ವಿಧಾನ ಪರಿಷತ್ ಸದಸ್ಯ ಲಖನ್ ಜಾರಕಿಹೊಳಿ ಅವರ ಹುಟ್ಟುಹಬ್ಬದ ನಿಮಿತ್ತ ಅವರ ಅಭಿಮಾನಿ ಬಳಗದವರು ಮಂಗಳವಾರದಂದು ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಅನ್ನ ಸಂತರ್ಪಣೆ ಆಯೋಜಿಸಿದ್ರು. ಈ ಸಂದರ್ಭದಲ್ಲಿ ವೈದ್ಯಾಧಿಕಾರಿ ಡಾಕ್ಟರ್ ರವೀಂದ್ರ ಅಂಟಿನ್, ಅಭಿಮಾನಿ ಬಳಗದ ಅಭಿಮಾನಿ ಬಳಗದ ಸದಾನಂದ್ ಕಲಾಲ್, ರಮೇಶ್ ಬಡೆಪ್ಪಗೋಳ್, ದೀಪಕ್ ಕಲಾಲ್, ಸಂತೋಷ್ ಕಟ್ಟಿಕಾರ್, ಅರುಣ್ ಕಲಾಲ್, ಸಂಜಯ್ ಜಡನವರ್, ವಿಶಾಲ್ ಪಟಗುಂದಿ, ಮಹದೇವ್ ಜಾಗ್ನೂರ್, ಅರುಣ್ ಕರಣಿ, ಮಾರುತಿ ಚಿಂಗಿ, ಸಚಿನ್ ಕಮಟೇಕರ್, ನಾಗರಾಜ ಶ್ರೀಗಿಹಳ್ಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.